ಮಗ ಕಯ್ಯ ಹೋಗೋಳ ನಿನ್ನ ಹೆಂಡತಿ ಬೋಸುಡಿ ಕರ್ಕ ಬರ್ತಾಳೆ ಅಂದಿಯಾ ಅವ್ರ ಅಣ್ಣನ? ಏನ್ ಅನ್ಕೊಂಡಿದಿ ನೀನು? ಕರ್ಕ ಬಂದಳೋ ಅಲ್ಲೇ ಉಳಿದಿಳ್ಕೊಬಿಟ್ಟಳೋ?
ಅಯ್ಯೋ ಏನು ಮಾಡೋಕನಮ್ಮ, ನೋಡದ ಇರು, ಬಂದಳೋ ಇಲ್ವೋ. ಬಂದೇವ್ರ ಅಣ್ಣನ ಕರ್ಕ ಬಂದು ನಮ್ಮ ಹತ್ರ ಏನು ಕಿತ್ಕೊಂಡಳವ ನೋಡ್ದ ಇರು. ಅಯ್ಯ
ಓ ರಾಜ ಬಂದ, ಬಾ ಬಾ ಒಳಕ್ಕೆ.
ಬನ್ನಿ ಬಾಬಾ, ಇವಾಗ ಬಂದ್ರಾ? ಬನ್ನಿ ಕೂತ್ಕೊಳ್ಳಿ. ಅದ್ಯಾಕ್ರವ ಅಲ್ಲೇ ನಿಂತಿದ್ದೀರಿ, ಬನ್ನಿ ಒಳಿಕೆ. ಕರಿಯ ಬಾಮಗ ಇಲ್ಲಿ ಈ ಕಡೆಗೆ. ಯಾಕೆ ಬಾಬಾ, ಏನು ಏನು ಹೇಳು? ಅಲ್ಲ ಕಣ್ಮಗ, ನಾವು ನಿನ್ನ ನಂಬಿ ಮದುವೆ ಮಾಡ್ಕೊಟ್ಟಿದ್ದು ಯಾಕೆ? ನೀನು ಸಂಜೆ ಆದರೆ ಕುಡ್ಕೊಂಡು ಬೆಳಗ್ಗೆ ಆದರೆ ಸಟಿಗೂ ಸಿಟಿಗೂ ಅವಳಿಗೆ ಇಟ್ಕೊಂಡು ಹೊಡಿ ಅಂತವ. ಯಾಕೆ ಬಾಬಾ, ಯಾಕೆ ಹೊಡ್ದಿದ್ ಮಾತ್ರ ಹೇಳ್ದವಳು? ಹಾಂ, ಎನ್ನೇ ಹೊಡ್ದಿದ್ ಮಾತ್ರ ಹೇಳ್ದ, ಯಾಕೆ ಹೊಡ್ದೆ ಅಂತ ಹೇಳಿವ ನೀನು? ಹಂಗಲ್ಲ ಕಣ್ಕರಿಯ, ಹೇಳವಳೆ ಮಗ ಏನೋ ಮಾತಾಡ್ತದೆ, ವಯಸ್ಸಾದವರು ವಯಸ್ಸಾದಂಗೆ ಇರಬೇಕು ಮಗ. ಆ ಹೆಣ್ಗೆ ಎದೇಳು ಅಷ್ಟೊತ್ತಿಗೆ ಎದೇಳು ಮನೆ ಬಾಗಿಲು ತೊಳಿ ಅಂತಂದರೆ ಇನ್ನೇನಂತದ ಹೆಣ್ಣು? ಕಾಲೇಜ್ಗೆ ಹೋಗೋ ಹೆಣ್ಣು ಏನೋ ರಜಾ ಅಂದ್ಬಿಟ್ಟು ಮನ್ಗದೆ, ಆಮೇಲೆ ಎದ್ಬಿಟ್ಟು ಮಾಡ್ತಿತ್ತಪ್ಪ.
ರಾಜ ನನಗೆ ಹೆಂಗಿರ್ಬೇಕು ಅಂತ ನೀ ಹೇಳ್ಬೇಡ. ವಯಸ್ಸಾದವಳಾದ್ರೂ ನಾನು ಅನುಭವಿಸ್ದೆ, ಅದು ನಿಂಗೆ ಗೊತ್ತಿಲ್ವಾ? ಅವಳಿಗೆ ಏನ್ ಹೇಳೋರು ಬೀದಿಲೆಲ್ಲವ ಹೆಣ್ಣೈಕ್ಳು ಎದ್ದಿ ಸಾರ್ತಾ ಇರ್ತವೆ, ಮದುವೆ ವಯಸ್ಸಿಗೆ ಬಂದವಳೆ ಇವಳು, ಎದ್ದಿ ಮನೆ ಬಾಗಿಲು ತರ್ಸ್ತೇವ್ರೆ, ಮುಂದೆ ಮದುವೆ ಆಗಿದ ಮನೇಲಿ ಏನಂದಾರ ಮಗ?
ಅದು ನಿಜನೇ ಪುಟ್ಟಜ್ಜಿ, ಆದರೆ ಈಗಿನ ಕಾಲದ ಐಕ್ಳಿಗೆ ಹೆಂಗೆ ಹೇಳ್ಬೇಕಂತ ಗೊತ್ತಿಲ್ವಾ ನಿಂಗೆ? ಐಕ್ಳು ಈ ಕಾಲದಲ್ಲಿ ಏನಂದ್ರುವೆ ಇಷ್ಟು ಅಂದರೆ ಅಷ್ಟು ಅಂತವೆ. ನೀನು ಅದನ್ನ ಪ್ರೀತಿಯಿಂದ ಹೇಳ್ಕೊಂಡು ನಿನ್ನ ಮೊಮ್ಮಗಳೇ ಅಲ್ವಾ, ಸರಿಯಾಗಿ ಮಾತಾಡ್ಕೊಂಡು ಇರಬೇಕು ಕಣ್ ಪುಟ್ಟಜ್ಜಿ. ನೀನು ಹಂಗೆ ಏಕ್ ತಮ್ಮ ಜಗಳಕ್ಕೆ ಬಿದ್ಕೊಂಡು ನಿನ್ನ ಮಗ ಹೊಡೆದ್ರುವೆ ಸುಮ್ಮನಾದರೆ ಐಕ್ಳು ಸುಮ್ಮನೆ ಕೇಳ್ಕೊಂಡು ನಿಂತ್ಕೊಂಡವ.
ಎಸ್ ಸರಿ ಮಗ, ಎಸ್ ಸರಿ ಅಂತ ಹೇಳನೆ ದಿನ ಹೇಳ್ತೀನಿ ಕಣ್ ಮಗ. ಆ, ಎದ್ದಿ ಓದ್ಕೊಂಡ್ರೆ ಓದ್ಕೊಳಕಿಲ್ಲ ಮನ್ಗಿರ್ತಾಳೆ, ಓದ್ಕೊಳಕ್ಕೂ ಇಲ್ಲ ಬೀದಿನೂ ಸಾರ್ಸಕ್ಕಿಲ್ಲ ಅಂತಂದ್ರೆ ಏನಂದರು ಮೂರೊತ್ತುವೆ ಆ ಮೊಬೈಲ್ ಇಟ್ಕೊಂಡು ಕೂತಿರ್ತಾಳಲ್ಲ. ನಾನು ಮನೆ ತರ್ಸೊಂದಿತ್ತಪ್ಪಾಗೋಯ್ತಾ ನಿಂಗೆ?
ಏನು ಬಂಗಾರಿ, ಮೂರೊತ್ತು ಮೊಬೈಲ್ ಇಟ್ಕೊಂಡು ಕೂತ್ಕೊಂಡಿಯಾ? ಮೊಬೈಲ್ ಅದಕ್ಕೆ ನಮಗೆ ನಿಂಗೆ ತಗೊಟ್ರದು? ಏನೋ ಪ್ರಾಜೆಕ್ಟ್ ವರ್ಕು ಸೆಮಿನಾರು ಅಂತ ಏನ್ಬಿಡ್ತಾನೆ ನೀನು ಮೊಬೈಲ್ ತಗೊಟ್ರದು? ಮೂರೊತ್ತು ಮೊಬೈಲ್ ಇಟ್ಕೊಂಡು ಕೂತ್ಕೋ, ಮಾತಾಡ್ಕೊಂಡು ಕೂತ್ಕೊ ಅಂತ ತಗೊಟ್ಟಿದಾವ?
ಇಲ್ಲ ಕಣ್ಮಾವ, ನಿನ್ನೂ ಗೊತ್ತಿಲ್ವಾ, ನಾನು ಯಾವಾಗ ಮೊಬೈಲ್ ಇಟ್ಕೊಂಡು ಕುತ್ಕೊಳ್ಳೋಣ, ಏನಾದ್ರು ಬರಿಬೇಕು ಓದಬೇಕು ಅಂದಾಗ, ಇಲ್ಲ ಅಂತಂದರೆ ಯಾವ್ದಾರು ಲೈವ್ ಕ್ಲಾಸ್ ಏನಾರು ಇದ್ದರೆ ಕುತ್ಕೋತೀನಿ ಕಣ್ಮಾವ. ಇಲ್ಲಿ ನೋಡು ಅಜ್ಜಿ ಹೆಂಗೆಂಗೋ ಹೇಳ್ತದೆ.
ಅಜ್ಜಿ ಹೆಂಗಿಳದ ಮೀ, ಅಜ್ಜಿ ಹೆಂಗಿಳೋದು ನನಗೂ ಗೊತ್ತಿಲ್ವಾ? ನೀನು ಫೋನ್ ಹಿಡ್ಕೊಂಡು ಕೂತ್ಕೊಳ್ಳೋದು, ಅದೇ ಅವಳ ಫ್ರೆಂಡು ಫೋನ್ ಮಾಡ್ತಾಳೆ ಅಂತ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೂತ್ಕೊಳ್ಳೋದು, ಆಮೇಲೆ ಹೋಗೋದು. ನಾನು ನೋಡಕ್ಕಿವಾ? ಹಾ, ಮಾತಾಡ್ಬೇಡ ಫೋನಲ್ಲಿ ಹೆಚ್ಚಾಗಿ, ಕೆಲಸ ಮಾಡು, ಇಲ್ಲಾಂದ್ರೆ ಓದ್ಕವ ಅಂತಂದೆ ನೀನು ಕೇಳಿದ್ಯಾ? ಕೇಳ್ದೆ ತಾನೆ ಅವತ್ತು ನಾನು ಬೈದಿದ್ದು ನಿನಗೆ. ಬೈದಿದ್ನೇ ಹೋಗಿ ಮಾವಂಗೆ ಹಂಗಲ್ಲ ಹಿಂಗಲ್ಲ ಅಂತ ಹೋಗಿ ಹೇಳಿದ್ಯಲ್ಲ, ನೀನುವೇ ಸರಿಯಾದಳೆ ಕಂದ್ಬಿಡು.
ಪುಟ್ಟಜ್ಜಿ ಆಯಿತು, ಇವಾಗ ಅದನ್ನೇ ಕಟ್ಕೊಂಡು ಕುತ್ಕೊಳಕ್ಕೆ ಆಯ್ಕಿಲ್ಲ. ಊರವರು ನೋಡಿದ್ರೆ ನಗಡಕ್ಕಿಲ್ವಾ? ನಿಮ್ಮ ಮನೆ ನೋಡ್ಕೊಂಡು ನಗಡ್ರೆ ನಿನ್ಗೆ ಆಸೆಯಾ? ನೀನುವೇ ಪಾರುನುವೇ ಚೆನ್ನಾಗೇ ಇದ್ರಿ, ನನಗೆ ಗೊತ್ತಿಲ್ವಾ? ಅತ್ತೆ ಸೊಸೆ ಅಷ್ಟು ಅನ್ಯೋನ್ಯವಾಗಿದ್ದಿ, ಇವಾಗ ಹಿಂಗೆ ಆಳು ಮುಳು ಅನ್ಕೊಂಡು ಜಗಳ ಆಡ್ತಾಯಿದ್ದೀರಲ್ಲ, ಹೆಂಗೆ ಊರವ್ರು ಗೊತ್ತಾದರೆ ನೋಡ್ಕೊಂಡು ನಗಡೋದಿಲ್ವಾ ಪುಟ್ಟಜ್ಜಿ? ನೀನೇ ಯೋಚನೆ ಮಾಡು ಒಂದ್ಸರಿ.
ಹ್ಞೂ ಕಣ್ಮಗ, ನಗಾಡ್ತಾರೆ. ನಾನುವೇ ಏನು ಅವಳ ಮೇಲೆ ಅನ್ಯಾಯ ಹೇಳ್ತಾರ ಮಗ. ನಮಗೆ ಆಸೆ ಇಲ್ವಾ ನಮ್ಮ ಮೊಮ್ಮಕ್ಕಳು ನಮ್ಮ ಸೊಸೆ ಅಂತ? ಅವಳೆ ಅಲ್ವ ಮಗ?
ಆ, ಮಗಳು ಗುಡದ ಅಂತ ಅಂದ್ಬಿಟ್ಟು ಬಂದು ಹೋಗಿ ನಮ್ಮ ಅಣ್ಣನ ಕರ್ಕೊಬತ್ತೀನಿ ಹಂಗೆ ಹಿಂಗೆ ಅಂತ ಹೋದ್ರೆ ಮಗ ನಾವ್ ಏನು ಹೇಳವ? ನಾವು ಚೆನ್ನಾಗೇ ಇವಿ, ಅತ್ತೆ ಸೊಸೆ ಅದು ಅವಳಿಗೂ ಗೊತ್ತು. ನಾನು ಅವಳಿಗೆ ಒಂದು ಇದು ಮಾಡು ಅದು ಮಾಡು ಅಂತ ಯಾವ್ದನ್ನೂ ಕಂಡೀಷನ್ ಹಾಕಕ್ ಹೋಯ್ಕಿಲ್ಲ ಮಗ. ಅವಳು ಇಷ್ಟ ಬಂದಂಗೆ ಮಾಡ್ಕೊಂಡು ಅವಳನ್ನ ಇರಕ್ಕೆ ಬಿಟ್ಟಿನಿ. ಆದ್ರೆ ಹಿಂಗೆ ಮೊಮ್ಮಗಳು ಹಾಳಾಯ್ತಾಳೆ ಅಂತ ಮಗ ನಾನು ಹೇಳಿದ್ದು ಬೀದಿ ತೊಳಿ ತಪ್ಪಾಗಿತ್ತಾ?
ಆಯಿತು, ಇವಾಗ ಬುಡಿ, ಇನ್ನು ಮುಂದೆ ಅವಳು ಅರ್ತ್ಕೊಂಡು ಬಾಳ್ತಾಳೆ. ಈಗ ಹೆಂಗೆ ಆದರೂ ಅವಳು ನಿಮ್ಮನೆ ಮಗಳಿದ್ದಂಗೆ. ಈಗ ಪುಟ್ಟಜ್ಜಿ, ನೀವು ಏನೇ ಇದ್ರೂ ನೀವು ನೀವೇ ಮಾತಾಡ್ಕೊಂಡು ಸರಿ ಮಾಡ್ಕೊಂಡ್ರೆ ಚಂದ ಅಲ್ವಾ? ಅದು ಇನ್ನು ನಮ್ಮ ಹತ್ರಕ್ಕೆ ಬರೋದು ಚಂದ ಇಲ್ಲ, ಬೀದಿ ಜನದ ಹತ್ರಕ್ಕೆ ಹೋಗೋದು ಚಂದ ಇಲ್ಲ, ಅದು ನಿಮಗೂ ಗೊತ್ತು ತಾನೇ. ಕರಿಯ, ನೀನು ಯಾಕೆ ಹಿಂಗಾಡಿ ಒಸಿ ಅನುಸರಿಸ್ಕೊಂಡು ಚೆನ್ನಾಗಿ ಇರಿ ಅಲ್ಲವ? ಸರಿ ಬಾವೋ, ನಾನೇನು ಅನ್ನಕ್ಕಿಲ್ಲ ಬಾವ. ಇವತ್ತೇನೋ ಹಂಗೆ ಅಜ್ಜಿ ಮೊಮ್ಮಗಳು ಹಂಗೆ ಜಗಳ ಆಡಿದ್ರೆ ನಾನು ಏನಂತ ಮಾಡೋಣ ಹೇಳು? ಅದಕ್ಕೆ ಈಗ ಹಂಗೆ ಜಗಳ ಆಡ್ದು ಅದು ಬಿಟ್ರೆ ನೀನು ಇಲ್ಲ, ಚೆನ್ನಾಗೇ ವಿಕಣ್ ಬಾಬಾ. ಪಾರು, ನಿನಗೂ ಅದನ್ನೇ ಹೇಳೋದು. ನೀನು ಇಷ್ಟು ವರ್ಷ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ಬಿಟ್ಟು ಇವಾಗ ಬಂದ್ಬಿಟ್ಟು ಹಂಗಾಯ್ತು ಹಿಂಗಾಯ್ತು ನನ್ನ ಗಂಡ ಹೊಡಿತಾನೆ ಅಂತ ಹೇಳಿದ್ರೆ ಅವ್ವ ನಮ್ಮ ಮರ್ಯಾದೆ ಅಲ್ಲವ್ವ, ನಿಮ್ಮ ಮರ್ಯಾದೆನೇ ಹೋದಂಗೆ. ನಿಮ್ಮೂರಲ್ಲೂ ಮರ್ಯಾದೆ ಹೋದಂಗೆ ಆಯ್ತದೆ, ಅಲ್ಲಿ ನಮ್ಮೂರಲ್ಲೂ ಮರ್ಯಾದೆ ಹೋಯ್ತದೆ. ಅರ್ಥ ಮಾಡ್ಕೊಂಡು ಇನ್ಮೇಲಾರು ಅರ್ತ್ಕೊಂಡು ಬಾಳವ.
ಸರಿ ಬಿಡೋಣ, ಆಯಿತು. ನನಗೂ ಗೊತ್ತಿಲ್ವಾ, ನಾನುವೇ ಅತ್ತೆಗೆ ಯಾವತ್ತೂ ಮಾತಾಡೋಕೆ ಹೋಗಿಲ್ಲ, ಅದು ಅತ್ತೆಗೂ ಗೊತ್ತು. ಈಗೇನೋ ಮಗಳು ಹೊಡಿತಾ ಇದ್ರುವೆ ಸುಮ್ಮನಾದ್ರಲ್ಲ ಅಂತ ನನಗೂ ಬೇಜಾರಾಯ್ಕಿಲ್ವ ಹೇಳು. ಎತ್ಕರಳು ಹೊಡಿತಾ ಇದ್ರುವೆ ಸುಮ್ಮನಿರಕ್ಕದ. ಅದಕ್ಕೆ ಮಾತಾಡ್ಬಿಟ್ಟೆ ಏನೋ ಹೆಚ್ಚಾಗಿ. ಅತ್ತೆ ಬುಡಿ, ಆಯಿತು, ಸಂಸ್ಬಿಡಿ, ಇನ್ಮೇಲೆ ಚೆನ್ನಾಗಿರೋದ ಬುಡಿ ಹೊಂದಾಣಿಕೆಯಿಂದ.
ಅಯ್ಯೋ ಬುಡವ, ನನ್ನ ಹತ್ರ ಏನು ಸಂಸು ಅಂತ ಕೇಳಿ ಜಗಳ ಇದ್ದಿದ್ದೆ ಮಗ. ಇನ್ಮೇಲೆ ನಾನುವೇ ಎತ್ತಿ ಹೆಚ್ಚಾಗಿ ಮಾತಾಡಿ ನಿನ್ನ ಮನ್ಸ ನೋಯ್ಸಕ್ಕಿಲ್ಲವ. ನೀನುವೇ ಎತ್ತಿ ಹೆಚ್ಚಾಗಿ ಮಾತಾಡ್ಬೇಡ, ಮಗಳನ್ನ ಚೆನ್ನಾಗಿ ನೋಡ್ಕೊ ಮಗ. ಫೋನು ಗೀನು ಅನ್ನೋದೆಲ್ಲ ಬಿಡಿಸ್ಬಿಟ್ಟು ಚೆನ್ನಾಗಿ ಓದೋ ಕಡೆಗೆ ಗಮನ ಕೊಡಕ್ಕೆ ಹೇಳು, ಇಲ್ಲಾಂದ್ರೆ ಮನೆ ಕೆಲಸ ಮಾಡಕ್ಕೆ ಹೇಳುವ. ಇನ್ನೇನೋ ಮದುವೆ ಮಾಡ್ಬೇಕು ಅವಳಿಗೆ, ಹಿಂಗಾದ್ರೆ ಹೆಂಗವ ಚಂದವ ಅದು.
ಹ್ಞೂ ಕಣತ್ತೆ, ಅದು ನಿಜನೇ. ನಾನೇ ನಿಮ್ಮ ಮಾತಾ ಸುಮ್ಮನೆ ತಪ್ಪು ತಿಳ್ಕೊಂಡು ದೊಡ್ಡದು ಮಾಡಿದೆ. ಸುಮ್ಮನೆ ನಾನೇ ಅರ್ತ್ಕೋಬೇಕಿತ್ತು ಕಣತ್ತೆ, ತಪ್ಪಾಯ್ತು ಬಿಡಿ. ಇನ್ಮೇಲೆ ಹಂಗೆ ಯಾವತ್ತೂ ಮಾಡೋಕ್ಕಿಲ್ಲ. ನೀವು ಹೇಳಿದ್ರುವೆ ಒಂದು ತೂಕ ಇರ್ತದೆ ನನ್ನೇ ನಾನು ಮರ್ತ್ಕೊಂಡು ನಿಮ್ಮ ಬಗ್ಗೆನೇ ಮಾತಾಡ್ಬಿಟ್ಟೆ ಕಣತ್ತೆ, ಸಂಸ್ಬಿಡಿ ನನ್ನ.
ಅಯ್ಯೋ ಬಿಡು ಪಾರಿ, ನೀನು ಅಷ್ಟೇ, ನಾನು ಏನೇನೋ ಮಾತಾಡ್ಬಿಟ್ಟೆ, ನೀನು ಮನ್ಸು ಕಚ್ಕೋಬೇಡ. ಇನ್ಮೇಲೆ ಆ ಥರ ಏನು ಜಗಳ ಆಡೋದು ಬೇಡ, ಚೆನ್ನಾಗಿರೋದ ಕಣವ.
ಸರಿ ಕಣತೆ, ಚೆನ್ನಾಗೇ ಇರೋದ ಬಿಡಿ, ಇನ್ಮೇಲೆ ಯಾವ ಜಗಳನೂ ಆಡೋದು ಬೇಡ. ಅಜ್ಜಿ ಸಂಸ್ಬಿಡು ನನ್ನ, ಇನ್ಮೇಲೆ ಹಂಗೆ ಮಾಡೋಕ್ಕಿಲ್ಲ, ನೀನು ಏನು ಹೇಳಿದ್ರು ಕೇಳ್ತೀನಿ, ತಪ್ಪಾಯ್ತು ಕಣಜ್ಜಿ.
ಅಯ್ಯೋ ಆಯಿತು ಬಿಡು ಬಂಗಾರ. ಅಯ್ಯೋ ನನ್ನ ಮೊಮ್ಮಗಳಲ್ವಾ, ಸ- ಸಿಕ್ಕಿಲ್ಲ ಬಿಡವ, ಯಾಕೆ ಮಗಳೇ ತಪ್ಪಾಯ್ತು ಅಂದಿ? ಅಯ್ಯೋ ಬಿಡು ಮಗಳೇ, ನೀನು ನನ್ನ ಬಂಗಾರ ಅಲ್ವವ, ಅಳ್ಬಾರ್ದು, ಸುಮ್ಮನೆ ಅಳ್ಬಾರ್ದು ಕಣವ. ಬಾ ಮಗಳೇ ಬಾ, ಇಲ್ಲೇ ಕೂತ್ಕೋ ಬಾ, ನನ್ನ ತೊಡೆ ಮೇಲೆ ಕೂತ್ಕೋ ಬಾ ಮಗಳೇ.
ನನ್ನ ಮುದ್ದು ಅಜ್ಜಿ. ಹ್ಞೂ.
ಮಗ ಕರಿಯ, ನೀವು ಏನು ಮೇಲೆ ಗಂಡ ಹೆಂಡ್ತಿನಿವೇ ಅನ್ಯೋನ್ಯವಾಗಿ ಇರಿ. ನೀವು ಕುಡಿಯೋದ ಜಾಸ್ತಿ ಕುಡಿಬೇಡ ಕಣ್ಮಗ, ನಿನ್ನ ಆರೋಗ್ಯನೇ ಹಾಳು ಅಲ್ವಾ? ಏನೋ ಚಿಕನು ಮಟನು ಮಾಡಿದಾಗ ಕುಡ್ಕೋಸಿಯಾ, ಇನ್ನು ಬಾಕಿ ಟೈಮಾಗ ಕುಡಿಬೇಡ ಕಣ್ಮಗ. ನಿನ್ಗೊಬ್ಳು ಮಗಳವಳೆ, ಮದುವೆ ಮಾಡಬೇಕು, ಮೊಮ್ಮಕ್ಕಳು ನೋಡಬೇಕು ಅಂತ ಆಸೆ ಇಲ್ವ ಮಗ? ಹಂಗೆ ಮಾಡಬೇಡ ಕಣ್ಮಗ, ಹೆಂಡ್ತಿ ಜೊತೆ ಅನ್ಯೋನ್ಯವಾಗಿ ಚೆನ್ನಾಗಿರಪ್ಪ. ಸರಿ ಬಿಡ್ಬಾವೋ, ಚೆನ್ನಾಗಿರ್ತೀನಿ ಕಂತಿನ ಮೇಲೆ. ನನ್ನ ಹೆಂಡ್ತಿಯ ನಾನು ಬಿಟ್ಕೊಟ್ಟನ, ಚೆನ್ನಾಗಿರ್ತೀನಿ. ಇನ್ಮೇಲೆ ಯಾವ ಜಗಳನೂ ಆಡೋಕ್ಕಿಲ್ಲ ಬಿಡ್ಬಾವ, ಆಯಿತು ಅಲ್ವೇ ಪಾರಿ? ಇನ್ಮೇಲೆ ಜಗಳ ಆಡಕ್ಕಿಲ್ಲ ಅಲ್ವಾ?
ಹ್ಞೂ ಕಣ್ರಿ, ಇನ್ಮೇಲೆ ಜಗಳ ಆಡೋಕ್ಕಿಲ್ಲ, ಪ್ರೀತಿಯಿಂದ ಇರುವ. ನಾವೇ ನಮ್ಮ ಮಗಳು ಮದುವೆ ಮಾಡಬೇಕು, ಇನ್ನೂ ಸಿಂಗಾರಿ ಮದುವೆ ಮಾಡೋದ, ಚೆನ್ನಾಗಿ ಅನ್ಯೋನ್ಯವಾಗಿ ಎಲ್ಲ ಇರೋದ. ಅಣ್ಣ, ನಾವು ಇನ್ನು ಜಗಳ ಆಡೋಕ್ಕಿಲ್ಲ ಕಣಣ್ಣ, ಚೆನ್ನಾಗಿರ್ತೀವಿ ಅನ್ಯೋನ್ಯವಾಗಿ ಬಿಡಿ.
ಸರಿ ಹಂಗಾರೆ ಒಳ್ಳೇದಾಲಿ, ನಾನು ಹೋಗ್ಬಿಟ್ಟು ಬರ್ತೀನಿ ಮತ್ತೆ.
ಏ ಇರ್ ಮಗ, ಎಲ್ಲೋದಿ? ಟೀ ಕಾಪಿ ಏನಾರು ಕುಡ್ಕೊಂಡು ಹೋಗ್ವೆ ಇರು.
ಇಲ್ಲ ಪುಟ್ಟಜ್ಜಿ, ಒತ್ತಾಗ್ಬಿಟ್ಟದೆ, ನನಗೂ ಸ್ವಲ್ಪ ಪ್ಯಾಟ್ಗೆ ಹೋಗ್ಬೇಕು. ಪೇಟೆಗೆ ಹೋಗ್ಬಿಟ್ಟು ನನ್ನ ಹೆಂಡ್ರು ಕಾಯ್ತಾ ಇರ್ತಾಳೆ, ಹೋಗ್ಬಿಟ್ಟು ಬರ್ತೀನಿ, ಇನ್ನೊಂದ್ಸರಿ ಬರ್ತೀನಿ.
ಮಗಳೇ ನಡಿ ಈಗ ನೀನು ಹೊಸಿ ಅದೇನೋ ಹೋಮ್ವರ್ಕ್ ಅದೇ ಅಂದಲವ, ಹೋಗಿ ಓದ್ಕೋ. ಆಮೇಲೆ ನಾಳೆ ಏನೋ ಕಾಲೇಜಲ್ಲಿ ಫಂಕ್ಷನ್ ಅಂದಲವ, ಸೀರೆ ಎತ್ ಮಡ್ಗಿನಿ ನೋಡು, ಯಾವ ಸೀರೆ ಬೇಕು ಅದು ತಗೊಂಡು ಉಟ್ಕೊಂಡು ಹೋಗ್ ಮಗಳೇ, ನಡಿಕೆ ಚೆನ್ನಾಗಿ ರೆಡಿಯಾಗಿ ಹೋಗವ.
ಎತ್ ಮಡ್ಗಿದ್ದಿ ಅಜ್ಜಿ? ಹೋಗಿ ನೋಡ್ತೀನಿ ಅಜ್ಜಿ ಇವಾಗ ನಾನು. ಸರಿ, ಹೋಗಿ ನೋಡ್ಕೊ ಬರ್ತೀನಿ ಬಿಡು.
ಅವ್ವ, ನಾನುವೇ ಹೊಲ್ತಕ್ಕೆ ಹೋಗ್ಬಿಟ್ಟು ಸೌದೆ ಹೊತ್ಕೊ ಬರ್ತೀನಿ, ಸೌದೆ ಇಲ್ಲ ಒಲೆಗೆ.
ಸರಿ ಕಣ್ಮಗ, ಆಯ್ತು, ಹೋಗ್ಬಿಟ್ಟು ಬರೋ.
ಪಾರು, ಬರ್ತೀನಿ ಕಲೆ, ಹಂಗೆ ಸೌದೆ ತಂದು ಹಾಕ್ಬಿಟ್ಟು ಪೇಟ್ಗೆ ಹೋಯ್ತೀನಿ ನಾನುವೇ. ಅಲ್ಲೇಯ ಮೀನು ತತ್ತೀನಿ ಕಲೆ. ಇದು ಮೀನು ಫ್ರೈನುವೇ ಸಾರು ಮಾಡ್ಬಿಡು. ಮಗಿಗೆ ಮೀನು ಫ್ರೈ ಬೇಕು ಅಂತಿತ್ತಲ್ಲ, ಇವತ್ತು ಬೇಜಾರು ಮಾಡ್ಬಿಟ್ಟಿನಿ, ಮಗಿಗೆ ಮೀನು ತತ್ತೀನಿ, ಮೀನು ಫ್ರೈ ಮಾಡ್ಬಿಡು.
ಸರಿ ಕಣ್ರಿ, ಆಯಿತು, ಹೋಗ್ಬಿಟ್ಟು ಬನ್ನಿ. ಹ್ಞೂ ಅತ್ತೆ, ನಾನು ಹೊಸಿ ಬಟ್ಟೆವೇ, ನಾಳೆಗೆ ಮಗಿಗೆ ಫಂಕ್ಷನ್ ಅಂತೆ, ಅದೇನೋ ನೀವು ಸೀರೆ ತಗೊಟ್ಟಿದ್ದೀರಲ್ಲ, ಅದು ನೋಡ್ಬಿಟ್ಟು ಯಾವ ಸೀರೆ ಅವಳಿಗೆ ಇಷ್ಟ ಆಯ್ತದೆ ಅದನ್ನು ಐರನ್ ಮಾಡಿ ಇಟ್ಬಿಟ್ಟು ಹೊಸಿ ಬಟ್ಟೆ ಅವರತ್ತೆ ಅವನು ಒಕ್ಕೊಂಡು ಬರ್ತೀನಿ. ಆಚೆಲೆ ಒಗಿತೀನಿ, ನೀರ ತುಂಬಿರ್ಸೀನಿ ಡ್ರಮ್ಮಲ್ಲಿ, ಅವರಲ್ಲೇ ಒಗಿತೀನಿ ಅಲ್ವತ್ತೆ?
ಹ್ಞೂ ಕಣ್ಮಗ, ಓ- ಅದೇನೋ ಕಾಲುವೆಲಿ ನೀರಿಲ್ವಂತೆ, ಒಳಗೆ ಹೋದ್ರೆ ನಿನಗೆ ಹೊರಕಾಕಿಲ್ಲ ಮಗ. ಅವ್ನು ಡ್ರಮ್ಮಲ್ಲಿರೋರೆಲ್ಲ ಹೋಗಿ ಬಂಗಾರಿಗೆ ಒಡವೆ ಬೇಕು ಅಂತಿದ್ಲಲ್ಲ, ಆ, ಅಲ್ಲಿ ಪೆಟ್ಕೆಲಿ ಜೋಡಿಸಿಟ್ಟಿವಿನಿ, ನೋಡ್ತೀನಿ, ಕೊಡ್ತೀನಿ ಅವಳಿಗೆ. ಯಾವ್ದಾದ್ರು ಇಷ್ಟಾರೆ ಆ ಒಡವೆನೇ ಹಾಕೊಂಡೋಗ್ಲಿ ಮಗ, ಇಲ್ಲಾಂದ್ರೆ ನಿಂದೈತಲ್ಲ ಅದನ್ನೇ ಕೊಡು. ನಮ್ಮಿಬ್ರಲ್ಲಿ ಯಾವ್ದು ಇಷ್ಟ ಆಯ್ತದೆ ಅದನ್ನೇ ಹಾಕೊಂಡೋಗ್ಲಿ ಅಲ್ವಾ?
ಹ್ಞೂ ಕಣತ್ತೆ, ಹಂಗೆ ಮಾಡೋದ. ಹಂಗಾರೆ ಬರ್ತೀನಿ ನಾನು, ಬಟ್ಟೆ ಒಗ್ಬಿಟ್ಟು ಬೇಗನೆ ಬರ್ತೀನಿ. ನೀವು ಹೋಗಿ ಅದೇನು ಬಂಗಾರಿಗೆ ಒಡವೆ ಗಿಡವೆ ತೋರಿಸ್ಬಿಟ್ಟು ಯಾವ ಸೀರೆ ಇಷ್ಟ ಆಯ್ತದೆ ಅದು ನೋಡಿ ಎತ್ತಿರ್ಸಿರಿ, ಆಮೇಲೆ ಬಂದೆ ತಗೆ ಐರನ್ ಮಾಡ್ಕೊಡ್ತೀನಿ. ಈಗ ಹೋಗ್ಬಿಟ್ಟು ಫಸ್ಟು ಬಟ್ಟೆ ಒಗೆದು ಬಿಡ್ತೀನಿ, ಆಮೇಲೆ ಕತ್ಲೆ ಆಗ್ಬಿಡ್ತದೆ. ಆಮೇಲೆ ಯಜಮಾನ್ರು ಮೀನು ಬೇರೆ ತತ್ತೀನಿ ಅಂದಾರಲ್ಲ, ಮೀನು ಫ್ರೈ ಸಾರು ಮಾಡೋಕ್ಕೆ ಲೇಟ್ ಆಗ್ಬಿಡ್ತದೆ. ಆಮೇಲೆ ಹೋಗಿ ಬಟ್ಟೆ ಒಗೆದುಟ್ಟೆ ಬಂದ್ಬಿಡ್ತೀನಿ ಫಸ್ಟು.
ಹ್ಞೂ ಸರಿ ಪಾರು, ಹಂಗೆ ಮಾಡು, ಬಟ್ಟೆ ಒಗೆದು ಬರೋ ಆಯ್ತು.
ಮುಂದುವರೆಯುವುದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪ್ರಗತಿ ಜೊತೆ ಹಳ್ಳಿ ಕತೆ ಯೂಟ್ಯೂಬ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಟ್ಯಾಪ್ ಮಾಡಿ.